ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಕಿರು ಪರಿಚಯ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಚೈತ್ರ. ನಾನು ಓದಿದ್ದು ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬಂದು ಕುಣಿಗಲ್ ತಾಲೂಕು, tumkur ಡಿಸ್ಟಿಕ್ನಲ್ಲಿ. ನಾನು ಇಂಡಿಯಾನಲ್ಲಿದ್ದಾಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ TCS, NTT data ಮತ್ತು ಒಂದು ಸ್ಟಾರ್ಟಪ್ ಕಂಪ್ನೀಸ್ಗೆ ವರ್ಕ್ ಮಾಡಿದ್ದೀನಿ. ನನಗೆ ಮದುವೆ ಆಗಿ 3 ವರ್ಷ ಆಯಿತು. ನನ್ನ ಹಸ್ಬೆಂಡ್ ಹೆಸರು ಚೇತನ್. ನಾನು ಪ್ರಾಪರ್ ದಕ್ಷಿಣ ಕರ್ನಾಟಕದ ಮಗಳು, ಉತ್ತರ ಕರ್ನಾಟಕದ ಸೊಸೆ. ನಾನು ಅಮೆರಿಕಾಗೆ ಬಂದು 3 ಮಂತ್ಸ್ ಆಯಿತು. ನಾನು ಇಲ್ಲಿಗೆ ಬಂದಮೇಲೆ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ನನಗೆ ತುಂಬ ಕ್ವಶನ್ಸ್ಗಳು ಕೇಳ್ತಾಯಿದ್ರು. ಇಲ್ಲಿ ಮನೆ ಹೇಗಿರುತ್ತೆ, ರೋಡ್ಸ್ಗಳು ಹೇಗಿರುತ್ತೆ, ಎನ್ವಿರಾನ್ಮೆಂಟ್ ಹೇಗಿರುತ್ತೆ, ತುಂಬ ಚಳಿ ಇರುತ್ತಾ ಇಲ್ವಾ, ತುಂಬ ಕ್ವಶನ್ಸ್ ಕೇಳ್ತಾಯಿದ್ರು ಮತ್ತು ತುಂಬ ಕ್ಯೂರಿಯಾಸಿಟಿ ತೋರಿಸ್ತಾಯಿದ್ರು. ಅದಕ್ಕೋಸ್ಕರ ನಾನು ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಇವಾಗ ಇರೋದು ಅಮೆರಿಕದ 50 ಸ್ಟೇಟ್ಗಳಲ್ಲಿ ಒಂದಾದಂತಹ ಕ್ಯಾಲಿಫೋರ್ನಿಯಾದ ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಏರಿಯಾದಲ್ಲಿ. ನನಗೂ ಕೂಡ America ಕಂಪ್ಲೀಟ್ ಹೊಸದು. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ America ಲೈಫ್ ಸ್ಟೈಲ್ ಮಾಹಿತಿ ಕೊಡ್ತೀನಿ. ಅದ್ರ ಜೊತೆಗೆ ಇಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಕ್ಕೆ ನಾನು ಹೋಗ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ಈ ಜರ್ನಿಯಲ್ಲಿ ನೀವು ಕೂಡ ಜೊತೆಯಾಗಿ ಎಲ್ಲರೂ ಸೇರಿ ಅಮೆರಿಕನ ಸುತ್ತಾಡೋಣಂತೆ.
ಇನ್ನೊಂದ್ಸರಿ
ನಿಮ್ಗೇನಾದ್ರೂ ಅಮೆರಿಕದ ಯಾವ್ದಾದ್ರು ವಿಷಯಗಳ ಬಗ್ಗೆ ಅಥವಾ ಇಲ್ಲಿರುವಂತಹ ಯಾವ್ದಾದ್ರು ಸ್ಥಳಗಳ ಬಗ್ಗೆ ಮತ್ತಿನ್ನೇನಾದ್ರೂ ತಿಳ್ಕೊಬೇಕಂತ ಮನ್ಸಿದ್ಯಾ? ಹಾಗಾದ್ರೆ ಹೋಗಿ ಕಮೆಂಟ್ ಮಾಡಿ. ನನಗೆ ಡ್ಯಾನ್ಸ್ ಮತ್ತು ಆ್ಯಕ್ಟಿಂಗ್ ಅಂದರೆ ತುಂಬಾ ಇಷ್ಟ. ನಿಮ್ಗೇನಾದರೂ ನನ್ನ ಡ್ಯಾನ್ಸ್ ಮತ್ತು ಆ್ಯಕ್ಟಿಂಗ್ ವಿಡಿಯೋ ನೋಡಬೇಕಂತ ಇಷ್ಟ ಇದೆಯಾ? ಹಾಗಾದರೆ ಯೂಟ್ಯೂಬ್ ಶಾರ್ಟ್ಸ್ ಹೋಗಿ ನೋಡಿ. ಮತ್ತು ನನ್ನ ಇನ್ಸ್ಟಾ ಐಡಿನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನನ್ನ ಇನ್ಸ್ಟಾ ಐಡಿಗೆ ಹೋಗಿ ನೋಡ್ಬೋದು. ನನ್ನ ಈ ಚಾನಲ್ ಕರ್ನಾಟಕದ ಸಮಸ್ತ ಜನತೆಗೂ ರೀಚ್ ಆಗಲಿ, ನನ್ನ ಮುಖಾಂತರ ಅವರು ಕೂಡ ಅಮೆರಿಕಾನ ನೋಡಲಿ, America ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಅಂತೂ ಫ್ರೀ ಇದೆ. ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಬೆಲ್ ಬಟನ್ ಇದೆಯಲ್ಲ, ಅಲ್ಲಿ ಹೋಗಿ ಪ್ರೆಸ್ ಮಾಡಿ. ನನ್ನ ಮತ್ತಷ್ಟು ವಿಡಿಯೋಗೋಸ್ಕರ ನನ್ನನ್ನು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. ಇದೇ ರೀತಿ ಪ್ರೋತ್ಸಾಹ ಕೊಟ್ಟರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ತೋರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಅಯ್ಯೋ ಸಾರಿ.
Wait, okay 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 okay. ನಗ್ಬಾರ್ದು. ನಗ್ಬೇಡ ಚೈಕು. ಸುತ್ತಾಡ್ಲಿ ಅಂತ.
ಸ್ವಲ್ಪ.
ಮಾಡ್ತಿದ್ದೆ. ಸ್ಟಾಪ್ ಇರೋದ್ರಿಂದ ನಾನು ಇಲ್ಲಿ ಅಮೆರಿಕಾದ ಸ್ಟಾಪ್.